ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಈ ಗ್ಲೋ ಸ್ಕಿನ್, ಇದು ತುಂಬ Acne ಇರುತ್ತೆ. Acne ಇರೋರಿಗೆ ನಾವು ಆಲ್ರೆಡಿ ನೋಡ್ತೀವಿ, ಅವ್ರಿಗೆ ಆಲ್ರೆಡಿ ಆಯಿಲಿ ಸ್ಕಿನ್ ಇರುತ್ತೆ, Open Pores ಇರುತ್ತೆ, ಮುಖ ತುಂಬ ಡಲ್ ಆಗಿರೋಂಗೆ ಕಾಣಿಸುತ್ತೆ. ಇವ್ರಿಗೆ Open Pores ಇರೋದ್ರಿಂದ ಬೇಗ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಕೂಡ ಬರ್ತಿರುತ್ತೆ. ಅದ್ರ ಜೊತೆಗೆ ಆ್ಯಕ್ನಿಗಳು ಬಂದು ಬಂದು ಮುಖದಲ್ಲಿ ಏನಾಗುತ್ತೆ, ಅಲ್ಲಲ್ಲೇ ಕಪ್ಪು ಕಲೆಗಳು ಸ್ಟಾರ್ಟ್ ಆಗಿರುತ್ತೆ. ಇಂಥವ್ರಿಗೆ ನಾವು ಮನೇಲೇ ಏನು ಮಾಡ್ಬೋದು, ಇಂಥವ್ರು ಏನು ಮಾಡಬೇಕಾಗತ್ತೆ, ಈ ಒಹೋಬಾ ಆಯಿಲ್ ಅಂತ ನಾವು ಹೇಳ್ತೀವಿ. ಈ ಒಹೋಬಾ ಆಯಿಲ್ ಸಹಾಯದಿಂದ ಈ ಮುಖದ ಮೇಲೆ ಆಗಿರುವಂಥ ಸ್ಕಾರ್ಸ್ ಅಥವಾ ಒಂದು ಮುಖಕ್ಕೆ ಗ್ಲೋ ಹೇಗೆ ತರ್ಬೋದು ಅನ್ನೋದನ್ನ ನೋಡೋಣ. ಇದಕ್ಕಾಗಿ ನಮಗೆ ಬೇಕಾಗಿರೋದು ಒಂದು ಸ್ಪೂನಷ್ಟು ಒಹೋಬಾ ಆಯಿಲು. ಇದಕ್ಕೆ ಮುಂಚೆ ನಾವು ಒಹೋಬಾ ಆಯಿಲ್ನ ಒಂದು ಹಾಫ್ ಕಪ್ ಒಹೋಬಾ ಆಯಿಲ್ನ ತೊಗೊಂಡು ಇದಕ್ಕೆ ಎಷ್ಟಿ ಮಧು ಅಥವಾ ಜ್ಯೇಷ್ಠ ಮಧು ಅಥವಾ ಲಿಕೋರೈಸ್ ನಾವೇನು ಹೇಳ್ತೀವಿ, ಇದನ್ನು ಒಂದು ಸ್ವಲ್ಪ ಹಾಕಿಬಿಟ್ಟು ಮತ್ತು ವೆಟ್ರಿವೇರ್ ಈ ಬೇರ್ ಬರುತ್ತೆ, ನಿಮ್ಮ ಗ್ರಂಥಿ ಅಂಗಡಿಗಳೆಲ್ಲ ಹೋಗಿ ಕೇಳಿದ್ರೆ ವೆಟ್ರಿವೇರ್ ಬೇರ್ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಇದು ಎರಡನ್ನೂ ನೀವು ಹಾಕಿ ಸ್ವಲ್ಪ ಹೊತ್ತು ಒಂದು ವಾರ ಬಿಸಿಲಲ್ಲಿ ಇಟ್ಟಿರಬೇಕು. ಈ ಬಿಸಿಲಲ್ಲಿ ಇನ್ಫ್ಯೂಸ್ಡ್ ಆಗಿರುವಂತಹ ಒಹೋಬಾ ಆಯಿಲ್ನ ನೀವು ತಗೊಂಡು ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ರೋಸ್ ವಾಟರು ಮತ್ತು ಒಂದು ಸ್ಪೂನಷ್ಟು ಗ್ಲಿಸರಿನು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಮನೇಲೇ ಒಂದು ಒಳ್ಳೆ ಗ್ಲೋ ಸೀರಮ್ ರೆಡಿ ಆಗುತ್ತೆ. ಯಾಕಂದರೆ Acne ಸ್ಕಿನ್ ಇರೋರು ಕೊಬ್ಬರಿ ಎಣ್ಣೆ ಆಗಲಿ ಅಥವಾ ಬೇರೆ ಯಾವುದೇ ಒಂದು ಎಣ್ಣೆನ ಯೂಸ್ ಮಾಡಬಾರ್ದು. ನೀವು ಇದು ಎಣ್ಣೆ ಜಾಸ್ತಿ ಯೂಸ್ ಮಾಡಿದಷ್ಟು ಮುಖ ಇನ್ನೂ ಆಯಿಲಿಯಾಗಿ ಜಾಸ್ತಿ ಆಗುತ್ತೆ. ಆದ್ದರಿಂದ ಈ ತುಂಬ Acne ಇರುವಂತಹ ಸ್ಕಿನ್ಗೆ ಒಂದು ಹೆಲ್ಪ್ ಆಗುವಂಥ ಒಂದು ಪ್ರಾಡಕ್ಟ್ ಅಂದರೆ ಒಹೋಬಾ ಆಯಿಲ್. ಒಹೋಬಾ ಆಯಿಲ್ ಬಿಟ್ಟು ಇದನ್ನು Acne ಸ್ಕಿನ್ ಇರೋರು ಬೇರೆ ಯಾವುದನ್ನು ನಾವು ಯೂಸ್ ಮಾಡೋಂಗಿಲ್ಲ. ಸೊ ಈ ಒಹೋಬಾ ಆಯಿಲ್ನ ನೀವು ಡೈಲಿ ರಾತ್ರಿ ಮಲಗುವಾಗ, ಅಂದರೆ ಈ ಒಂದು ಸೀರಮ್ ನೀವೇನು ರೆಡಿ ಮಾಡಿ ಇಟ್ಕೊಂಡಿರ್ತೀರ, ಇದನ್ನು ಒಂದು ಡ್ರಾಪ್ಲೆಟ್ಸಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಡೈಲಿ ಮಲ್ಕೊಳ್ಳುವಾಗ ನಿಮ್ಮ ಮುಖನ ಡಬಲ್ ಕ್ಲೆನ್ಸ್ ಮಾಡಿ, ಅಂದರೆ ಪೂರ್ತಿ ಮೇಕಪ್ಪನ್ನು ತೆಗೆದು ಮತ್ತೆ ಇನ್ನೊಂದು ಸಲ ಒಂದು ಕ್ಲೆನ್ಸರಿಂದ ಅಥವಾ ಫೋಮ್ ಕ್ಲೆನ್ಸರಿಂದ ನೀವು ಮುಖ ವಾಶ್ ಮಾಡಿದಾಗ ಅದು ತುಂಬ ಡೀಪ್ ಕ್ಲೀನ್ ಆಗುತ್ತೆ. ಡೀಪ್ ಕ್ಲೀನ್ ಆಗಿರುವಂಥ ಫೇಸ್ನ ನೀವು ನೀಟಾಗಿ ಪ್ಯಾಡ್ ಡ್ರೈ ಮಾಡಿ ಈ ಒಂದು ಸೀರಮ್ನ ಒಂದು 2-3 ಡ್ರಾಪ್ಸು ಚೆನ್ನಾಗಿ ಮುಖ ಕೈಗೆ ರಬ್ ಮಾಡಿ ನಿಮ್ಮ ಮುಖ ಕುತ್ತಿಗೆಗೆ ಫುಲ್ ಹಾಕಬೇಕಾಗತ್ತೆ. ಇದನ್ನು ಹಚ್ಚಿ ನೀವು ಮಸಾಜ್ ಏನು ಮಾಡೋದು ಬೇಡ, ಇದನ್ನು ಹಾಗೆ ಬಿಟ್ಟು ದಿನ ಬೆಳಗ್ಗೆ ಎದ್ದು ಕಡಲೆ ಹಿಟ್ಟಲ್ಲಿ ಮುಖ ತೊಳೆಯೋದ್ರಿಂದ ನಿಮಗಿರುವಂಥ ಆಯಿಲ್ ಸ್ಕಿನ್ ಆಗಲಿ ಅಥವಾ ಡೆಡ್ ಸ್ಕಿನ್ ಆಗಲಿ ಅಥವಾ ನಮ್ಮ ಈ Acne ಸ್ಕಿನ್ನಲ್ಲಿ ನಾವು ಏನು ಪ್ರಾಬ್ಲಮ್ಸ್ ನೋಡ್ತೀವಿ, Open Pores ಇರ್ಬೋದು ಅಥವಾ ಒಂದು ಬೇಗ ಟ್ಯಾನ್ ಆಗುವಂಥದ್ದು ಇರ್ಬೋದು, ಇದೆಲ್ಲ ಕಾಲಕ್ರಮೇಣ ಅಂದರೆ ಒಂದು ವೀಕಲ್ಲಿ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ.